Jai Hind friends, so welcome to the Reasoning Specialist YouTube channel. Okay, so ಈ ಒಂದು ಚಾನೆಲ್ ಮುಖಾಂತರ ನಾವು ಮಾಡ್ತಾ ಇರುವಂಥ ಒಂದು ಪ್ರಯತ್ನದಲ್ಲಿ ಸೊ ನೀವು ಕೂಡ ಒಂದು ನಮಗೆ ನಮ್ಮ ಜೊತೆ ಸಾಥ್ ಕೊಡ್ತಾ ಇದ್ದೀರಿ. ಸೊ ಇದೇ ರೀತಿ ನಿಮ್ಮ ಒಂದು ಸಾಥ್ ಇದೇ ರೀತಿ ನಮ್ಮ ಜೊತೆ ಇರಲಿ. ಸೊ ಯಾರಾದರೂ ಇನ್ನೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ ಯಾರಾದರೂ ತಯಾರಿ ಮಾಡ್ತಾ ಇದ್ರೆ ಅವರಿಗೂ ಕೂಡ ಈ ಚಾನಲ್ ಸಜೆಸ್ಟ್ ಮಾಡಿ ಅಂತ ಹೇಳ್ತಾ ಸೊ ಇವತ್ತಿನ ಒಂದು ವಿಡಿಯೋವನ್ನ ಪ್ರಾರಂಭ ಮಾಡೋಣ. ಸೊ ಇದು ಒಂದು ಶಿಫ್ಟ್ ನೋಡ್ರಿ, 57ನೇ ಒಂದು ವಿಡಿಯೋ ಆಗಿರೋದ್ರಿಂದ ಸೊ ನೋಡ್ರಿ, ಇದು ಶಿಫ್ಟ್ ಸೆಕೆಂಡ್ 28/2/2024ರ ಒಂದು ಪ್ರಶ್ನೆ ಪತ್ರಿಕೆ ಆಗಿದೆ. ಓಕೆ, ಹಾಗಾದ್ರೆ ಈ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡ್ರಿ, ಸೊ ಯಾವೆಲ್ಲ ಪ್ರಶ್ನೆಗಳು ಯಾವ ರೀತಿ ಬಂದಿದಾವಂತ. ಓಕೆ ನೋಡ್ರಿ, ಮೊದಲನೇ ಪ್ರಶ್ನೆ ಇದು ಬಂದ್ಬಿಟ್ಟು ಡಿಕ್ಷನರಿಗೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ. ಡಿಕ್ಷನರಿ ಅಥವಾ ಏನ್ ಅನ್ಬೋದ್ರಿ, ಓಕೆ, ಡಿಕ್ಷನರಿ ಆರ್ಡರ್ ಅಂತ ಅನ್ಬೋದು ಅಥವಾ ಏನ್ ಅನ್ಬೋದು, ಅಲ್ಫಾಬೆಟಿಕಲ್ ಆರ್ಡರ್ ಅನ್ಬೋದು. ಓಕೆ, ಬಟ್ ಇಲ್ಲಿ ಏನಂತ ಕೇಳ್ತಿದಾರೆ ನೋಡ್ರಿ, ನಿಘಂಟಿನ ಕ್ರಮದ ಪ್ರಕಾರ ಕೊಟ್ಟಿರೋ ಪದಗಳನ್ನು ನಿಘಂಟು ಆದ್ರೆ ಡಿಕ್ಷನರಿ. ಓಕೆ, ಸೊ ಯಾವ ಪದವು ನಾಲ್ಕನೇ ಸ್ಥಾನದಲ್ಲಿ ಬರುತ್ತದೆ? ಹಾಗಾದ್ರೆ ಇಲ್ಲಿ ಕೊಟ್ಟಾರ ಏನ ನೋಡ್ರಿ, slur, sweet, then slug, slung, slump. Okay, ಹಾಗಾದ್ರೆ ಇಲ್ಲಿ 2, 3, ಓಕೆ, ನಾಲ್ಕರಲ್ಲಿ ಏನಾಗ್ತಾ ಇದೆ ಅಂತಾರೆ, ಮೊದಲನೇ ಲೆಟರ್ಸ್ ಎಸ್ ಎಲ್ ಯು ಅನ್ನೋದು ಕಾಮನ್ ಬರ್ತಾ ಇದೆ ನೋಡ್ರಿ. ಎಸ್ ಎಲ್ ಯು ಅನ್ನೋದು ಸೊ ನೋಡ್ರಿ, ಇಲ್ಲೂ ಕಾಮನ್ ಇದೆ, ಎಲ್ಲೂ ಕಾಮನ್ ಇದೆ, ಇಲ್ಲೂ ಕಾಮನ್ ಇದೆ, ಇಲ್ಲೂ ಕಾಮನ್ ಇದ್ರಿಂದ ಸೊ ಹಾಗಾದ್ರೆ ಇಲ್ಲಿ ಎಸ್ ಆದ್ಮೇಲೆ ಯು ಬರೋದ್ರಿಂದ, ಇಲ್ಲಿ ಎಸ್ ಆದ್ಮೇಲೆ ಎಲ್ ಇರೋದ್ರಿಂದ ಈ ಎಸ್ ಎಲ್ ಇಂದ ಸ್ಟಾರ್ಟ್ ಆಗುವಂತ ಶಬ್ದಗಳು ಮೊದಲು ಬರ್ತವೆ. Then ಈ ಸೂಟ್ ಅನ್ನುವಂತ ಶಬ್ದ ಐದನೇ ಸ್ಥಾನಕ್ಕೆ ಬರ್ತಾ ಇದೆ. ಹಾಗೆ ಇದು ನಮಗೆ ಏನು ಅವಶ್ಯಕತೆ ಇಲ್ಲ. ಓಕೆ, ಯಾಕಂದ್ರೆ ನಮಗೆ ಕೇಳ್ತಾ ಇರೋದೇನ್ರಿ ನಾಲ್ಕನೇ ಶಬ್ದ. ಓಕೆ, then ಇದರಲ್ಲಿ ನಾವು ನೋಡ್ಬೇಕಾದ್ರೆ ನೋಡ್ರಿ, ಇಲ್ಲಿ ನಾಲ್ಕನೇ ಲೆಟರ್ ಇರೋದು ಆರ್, then ಇಲ್ಲಿ ನಾಲ್ಕನೇ ಲೆಟರ್ ಇರೋದು ಜಿ, ಇಲ್ಲಿ ನಾಲ್ಕನೇ ಲೆಟರ್ ಇರೋದು ಎನ್, ಇಲ್ಲಿ ನಾಲ್ಕನೇ ಲೆಟರ್ ಇರೋದು ಎಂ. ಹಾಗಾದ್ರೆ ಇದರಲ್ಲಿ ಫಸ್ಟ್ ನೋಡ್ರಿ, ಅಲ್ಫಾಬೆಟಿಕಲಿ ವೈಸ್ ಅಂತ ಫಸ್ಟ್ ನೋಡಿದಾಗ ಫಸ್ಟ್ ಬರೋದು ಯಾವುದು ಜಿ, ಸೆಕೆಂಡ್ ಬರೋದು ಯಾವ್ದ್ರಿ ಎಂ, ಥರ್ಡ್ ಬರೋದು ಯಾವುದು ಎನ್. ಓಕೆ, then fourth ಅಲ್ಲಿ ಬರೋದು ಯಾವ್ದಂದ್ರೆ ಆರ್. ಹಾಗಾದ್ರೆ ಆರ್ ಎಲ್ಲಿ ಐತಿ ನೋಡ್ರಿ, ಅದು ನಮ್ಮ ಆಪ್ಷನ್ ಆಗಿರ್ತದ. ಸೊ ಇದನ್ನ ಹಾಗಾದ್ರೆ ನೋಡ್ರಿ ಸ್ಲರ್. ಸೊ ಇಲ್ಲಿ ಸ್ಲರ್ ಅನ್ನುವಂಥ ಆಪ್ಷನ್ ನೋಡ್ರಿ, option 3 is the right answer. Okay, so option 3 is the right answer ಆಗ್ತಾ ಇದೆ. ಓಕೆ, ಸೊ then ಹಾಗಾದ್ರೆ ಮುಂದಿನ ಪ್ರಶ್ನೆ ಒಂದು ಸಿಟ್ಟಿಂಗ್ ಅರೇಂಜ್ಮೆಂಟ್ಗೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ ಇದೆ. ಓಕೆ, ಇಲ್ಲಿ ಎ ಬಿ ಸಿ ಡಿ ಮತ್ತು ಇ ಎಂಬ 5 ವ್ಯಕ್ತಿಗಳು ವೃತ್ತಾಕಾರದ ಮೇಜಿನ ಸುತ್ತಲೂ ಕೇಂದ್ರಕ್ಕೆ ಎದುರಾಗಿ ನೋಡ್ರಿ, ಕೇಂದ್ರಕ್ಕೆ ಎದುರಾಗಿ ಅಂದ್ರೂ ಒಂದೇ ಅಥವಾ ಕೇಂದ್ರಕ್ಕೆ ಮುಖ ಮಾಡಿ ಕುಂತಿದಾರು ಅಂದ್ರೆ ಒಂದೇ. ಓಕೆ, ಅಂದ್ರೆ ಕೇಂದ್ರಕ್ಕೆ ಎದುರಾಗಿ ಕೂತಾರ ನೋಡ್ರಿ, ಹೌದಲ್ಲ? ಸೊ ಹಾಗಾದ್ರೆ ಎಷ್ಟು ಜನ ಇದಾರೆ? 2, 3, 4, 5. ಓಕೆ, ಈ 5 ಜನ ಕೂತಿದ್ದಾರೆ. ಓಕೆ, then C ಎಂಬುದು ಡಿ ಮತ್ತು ಎ ಯ ತಕ್ಷಣದ ನೆರೆಹೊರೆಯಲ್ಲ ಅಂತ ಹೇಳ್ತಾರೆ ನೋಡ್ರಿ. ಓಕೆ, ಸಿ ಎಂಬುದು ಡಿ ಮತ್ತು ಎ ಯ ತಕ್ಷಣದ ನೆರೆಹೊರೆಯಲ್ಲ. ಓಕೆ, ಹಾಗಾದ್ರೆ ನೋಡ್ರಿ, ಇಲ್ಲಿ ನಾವು ಬರ್ಕೊಳ್ಳೋಣಂತ, ಸಿ ಡಿ ಮತ್ತು ಎ ನ ನೆರೆಹೊರೆ ಅಲ್ಲ. ಓಕೆ, ಅಲ್ಲ ಅನ್ನೋದು ನೆನಪಿಟ್ಕೊಳ್ರಿ. ಫೈನ್. ಸೊ then ಬಿ ಇ ಯ ಎಡಕ್ಕೆ ಎರಡನೇ ಸ್ಥಾನದಲ್ಲಿದೆ. ಹಾಗಾದ್ರೆ ಬಿ ಇ ಯ ಎಡಕ್ಕೆ, ಹಾಗಾದ್ರೆ ಸಪೋಸ್ ನಾ ಇ ಇಲ್ಲಿ ಅಂತ ತಗೊಂಡ್ರೆ ಇ ಯ ಎಡಕ್ಕೆ ಅಂದ್ರೆ ಎಡಕ್ಕೆ ಈ ಕಡೆ, ಯಾಕಂದ್ರೆ ಸೆಂಟರ್ ಪ್ಲೇಸ್ ಮಾಡ್ಬೇಕಾದ್ರೆ ಎಡಕ್ಕೆ, ಎಡಕ್ಕೆ 1 2 ಇದು ಎರಡನೇ ಸ್ಥಾನ, ಹೌದಲ್ರಿ? ಹಾಗಾದ್ರೆ ಬಿ ಇ ಯ ಎಡಕ್ಕೆ, ಹಾಗಾದ್ರೆ ಇಲ್ಲಿ ಯಾರು ಬಂದ್ರು? ಬಿ ಬರ್ತಾ ಇದಾರೆ. ಓಕೆ, ಈಗ ಏನ್ ಹೇಳ್ತಾರ? ಸೊ then A E ಯ ಬಲಕ್ಕೆ ಎರಡನೇ ಸ್ಥಾನದಲ್ಲಿ ಕುಳಿತಿದೆ. ಎ ಇ ಯ ಬಲಕ್ಕೆ, ಇ ಯ ಬಲಕ್ಕೆ ಎರಡನೇ ಸ್ಥಾನ ನೋಡ್ರಿ, 1 2. ಸೊ ಅವಾಗ ಏನ್ ಬಂತ್ರಿ? ಎ ಇಲ್ಲಿ ಬಂದ್ರೆ then C ಇದ್ದವ್ರ ಡಿ ಬಾಜುಗೂ ಕೂತಿಲ್ಲ, ಎ ಬಾಜುಗೂ ಕೂತಿಲ್ಲ ಅಂದ್ರೆ ಸಿ ಇಲ್ಲಿ ಬಂದ್ರೆ ಎ ಬಾಜು ಆಗ್ತದೆ, ಹೌದಲ್ರಿ? ಸೊ ಹಾಗಾದ್ರೆ ಸಿ ಇಲ್ಲಿ ಬಂದ್ರೆ ಎ ಬಾಜು ಆಗ್ತದೆ ಅಂದ್ರೆ ಅವಾಗ ಸಿ ಡೆಫಿನೆಟ್ ಆಗಿ ಇಲ್ಲಿ ಬಂದ್ರೆ then ಉಳಿದವ್ರು ಯಾರಪ್ಪ ಅಂದ್ರೆ ಡಿ ಇಲ್ಲಿ ಬರ್ತಾ ಇದಾರೆ. ಓಕೆ, ಸೊ ಹಾಗಾದ್ರೆ ನೋಡ್ರಿ A B C D E ಅಷ್ಟು ಜನ ಕೂತ್ರು. Then D ನ ತಕ್ಷಣದ ಬಲಭಾಗದಲ್ಲಿ ಯಾರು ಕೂತಾರ ಅಂತ ಕೇಳ್ತಾರೆ. ಹಾಗಾದ್ರೆ ಡಿ ಯ ತಕ್ಷಣ ಬಲಭಾಗದಲ್ಲಿ ಕೂತಾರ ನೋಡ್ರಿ, ಎ ಕೂತಿದ್ದಾನೆ. ಸೊ ಹಾಗಾದ್ರೆ the option is 4A ಅಂತ ಹೇಳ್ತೀನಿ. ಓಕೆ, ಸೊ ನೋಡ್ರಿ, ಸೊ ಈ ತರ ನೀವು ಏನಪ್ಪಾ ಅಂದ್ರೆ ಕ್ವಶನ್ಸ್ ಅನ್ನ ಡೈಲಿ ನೀವು ಪ್ರಾಕ್ಟೀಸ್ ಮಾಡಿದ್ರೆ ಸೊ then definitely ನೀವು ಸ್ಕೋರ್ ಮಾಡೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಓಕೆ, ಮತ್ತೆ ಬರೀ reasoning reasoning, ಸೊ ಮುಂಚೆ ಒಂದು ಕಾಲ ಇತ್ತು ಬರೀ reasoning ಅಥವಾ ಗ್ರಾಮರ್ ಮಾಡಿದ್ರೆ ನಾವು ಪಾಸ್ ಆಗ್ತಿದ್ವಿ, ಹೌದಾ? ಸೊ ಬಟ್ ಈಗ ಆ ತರ ಇಲ್ಲ. ನೀವು ನೋಡಿರ್ಬೋದು ಲಾಸ್ಟ್ ಇಯರ್ ಕಟ್ ಆಫ್ ಅಥವಾ ಪ್ರೆಸೆಂಟ್ಲಿ ಮೊನ್ನೆ ಮೊನ್ನೆ ರೀಸೆಂಟ್ಲಿ 1 ವೀಕ್ ಬ್ಯಾಕ್ ಬಂದಿರುವಂತಾನೆ ನೀವು ಕಟ್ ಆಫ್ ಅನ್ನ ನೋಡಿದ್ರೆ, ಸೊ ಈಗ ನೀವು ಪ್ರತಿ ಸಬ್ಜೆಕ್ಟ್ಗೂ ಈಕ್ವಲ್ ಪ್ರಯಾರಿಟಿ ಕೊಡಬೇಕಾಗ್ತದೆ. ಓಕೆ, ಸೊ ನಾನು ಇದಕ್ಕಿಂತ ಮುಂಚೆ ಒಂದು ವಿಡಿಯೋದಲ್ಲಿ ಕೂಡ ಹೇಳಿದೆ, ಸೊ ಎಲ್ಲಾನು ನೀವು ಸ್ಟಡೀಸ್ ಮಾಡಲೇಬೇಕು ಅಂತ. ಓಕೆ, ಸೊ ಅದಕ್ಕಾಗಿ ಇವತ್ತು ನಾನು ಏನಪ್ಪ ಅಂದ್ರೆ ನಿಮಗೆ ಈ reasoning ಜೊತೆ ಜೊತೆ ಸೊ ಒಂದಷ್ಟು ಚಾನೆಲ್ಗಳಿದಾವೆ. ಸೊ ಆ ಚಾನೆಲ್ಗಳನ್ನ ನಿಮ್ಗೆ ನಾನು ಸಜೆಸ್ಟ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ಸೊ ಇಲ್ಲಿ ನೋಡ್ರಿ, ಎಸ್, ಓಕೆ, ಇದು ಫಸ್ಟಿಗೆ ಸೊ ಮಾಳಿಂಗರಾಯ್ ಸರ್ ಅಂತೇಳಿ. ಓಕೆ, MR world ನೋಡ್ರಿ, channel name MR world. Okay, so MR world Malingaraya sir. Okay, so ಇಲ್ಲಿ ನಿಮಗೆ GK ಸಂಬಂಧಪಟ್ಟಂತ ಒಂದು ಕ್ಲಾಸಸ್ ಇದೆ ನೋಡ್ರಿ. ಅವರೆಲ್ಲ ಏನಪ್ಪಾ ಅಂದ್ರೆ ಲೈವ್ ಕ್ಲಾಸಸ್ ಮಾಡ್ತಾ ಇದ್ದಾರೆ. ಓಕೆ, ಸೊ ಪ್ರತಿ ದಿವಸ 8:30ಗೆ ಲೈವ್ ಕ್ಲಾಸ್ ಇರ್ತಾ ಇದೆ. ಸೊ ನೀವು ಕೂಡ ಲೈವ್ ಕ್ಲಾಸ್ ಅಲ್ಲಿ ಜಾಯಿನ್ ಆಗಿ, ಸೊ ಜಾಯಿನ್ ಆಗ್ತಾರೆ ಅಂದ್ರೆ ನಿಮಗೆ ಸಾಕಷ್ಟು ಇನ್ಫಾರ್ಮೇಶನ್ ಅನ್ನ ನೀವು ಕಲೆಕ್ಟ್ ಮಾಡ್ಬೋದು. ಯಾಕಂದ್ರೆ GK ಕೂಡ ಅಷ್ಟೇ ಇಂಪಾರ್ಟೆಂಟ್ ಇದೆ. ಯಾಕಂದ್ರೆ GK ನೀವು ಏನಪ್ಪಾ ಅಂದ್ರೆ 10 ನಿಮಿಷದಲ್ಲಿ ಅಥವಾ ಮ್ಯಾಕ್ಸಿಮಮ್ 8ರಿಂದ 10 ನಿಮಿಷದಲ್ಲಿ 20 ಕ್ವಶನ್ ಅನ್ನ ಟಚ್ ಮಾಡ್ಬೋದು ನಿಮಗೆ GK ಏನಾದ್ರೂ ಗೊತ್ತಿದ್ರೆ, ಹೌದಾ? ಸೊ then ಖಂಡಿತವಾಗಿ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಡೈಲಿ ಈ ವಿಡಿಯೋಗಳನ್ನು ಕೂಡ ನಿಮ್ಗೆ ನೋಡಿದ್ರೆ ಸೊ ಎಷ್ಟು ಬೇಕೋ ಅಷ್ಟು ಹೆಲ್ಪ್ ಆಗುತ್ತೆ. ಓಕೆ, ಸೊ then next ಬಂದ್ಬಿಟ್ಟು ಇನ್ನೊಂದು ಚಾನಲ್ ನೋಡ್ರಿ, ಇದು ಶಿಂಗಾಡಿ ಸರ್ ಅಂತ. ಓಕೆ, ಸೊ ಇವರು ಶಿಂಗಾಡಿ ಸರ್ ಅಂತೇಳಿ. So Shingadi sir maths and reasoning classes. Okay, so but ಇನ್ನೂವರೆಗೂ reasoning class ಮಾಡಿಲ್ಲ ಅವರು. ಓಕೆ, ಯಾಕಂದ್ರೆ ನಾನು reasoning ಮಾಡ್ತಾ ಇದ್ದೀನಿ ಅಂತ ಅಂದ್ಕೊಳ್ಳಿ, ಅವರು ಮ್ಯಾಥ್ಸ್ಗೆ ಫೋಕಸ್ ಮಾಡ್ತಾ ಇದ್ದಾರೆ. ಓಕೆ, ಸೊ then ಅವ್ರದ್ದು ಕೂಡ ನೋಡ್ರಿ. ಸೊ then 71 ವಿಡಿಯೋಸ್ ಆಲ್ರೆಡಿ ಅಪ್ಲೋಡ್ ಮಾಡಿದ್ದಾರೆ. ಸೊ ಇವ್ರದ್ದು ಕೂಡ ಲೈವ್ ಕ್ಲಾಸಸ್ ಇರ್ತದೆ. ಸೊ ಬಹಳ ಚೆನ್ನಾಗಿ ಹೇಳ್ತಾರೆ, ಕನ್ನಡದಲ್ಲಿನೇ ಹೇಳ್ತಾರೆ. ಫೈನ್. ಸೊ ಇದನ್ನು ಕೂಡ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಸಬ್ಸ್ಕ್ರೈಬ್ ಮಾಡೋದ್ರ ಮುಖಾಂತರ ನೀವು ವಿಡಿಯೋಗಳನ್ನ ನೋಡಿ, ಯಾಕಂದ್ರೆ ಮ್ಯಾಥ್ಸ್ ಕೂಡ ಅಷ್ಟೇ ಇಂಪಾರ್ಟೆಂಟ್ ಇದೆ. ಓಕೆ, ಸೊ then ಅದೇ ರೀತಿ ಇಲ್ಲಿ ಮತ್ತೊಂದು ಚಾನಲ್ ಏನಪ್ಪಾ ಅಂದ್ರೆ ಸೊ ಮ್ಯಾಥ್ಸ್ ಬ್ರೋ ಅಂತೇಳಿ. ಸೊ ಮ್ಯಾಥ್ಸ್ ಬ್ರೋ ಇದು ನೋಡ್ರಿ, ಎಸ್, ಇದು ಕೂಡ ಸೊ ಬಹಳ ಒಂದು ಅದ್ಭುತವಾದಂತ ಚಾನಲ್ ಇದೆ. ಆಲ್ರೆಡಿ ನೀವು ಇದನ್ನ ನೋಡ್ಬೋದು, 51.4. ಸೊ ನೋಡ್ರಿ, 51,000 ಕ್ರಾಸ್ ಆಗಿದೆ ಸಬ್ಸ್ಕ್ರೈಬರ್ಸ್. Then ನೀವು ವಿಡಿಯೋಸ್ಗಳನ್ನ ನೋಡೋದಾದ್ರೆ 429 ವಿಡಿಯೋಸ್ ಆಲ್ರೆಡಿ ಇದರಲ್ಲಿ ಅಪ್ಲೋಡ್ ಇದೆ. ಫೈನ್. ಸೊ ಇದು ಕೂಡ ನಿಮ್ಗೆ ಆಲ್ಮೋಸ್ಟ್ ಜನಕ್ಕೆ ಗೊತ್ತಿರ್ಬೋದು. ಓಕೆ, ಬಟ್ ಗೊತ್ತಿಲ್ಲ ಅಂದ್ರೆ ಈ ಚಾನಲ್ ಅನ್ನು ನೀವು ರೆಫರ್ ಮಾಡಿದ್ದೆ ಆದ್ರೆ, ಯಾಕಂದ್ರೆ ಎಷ್ಟೋ ಜನ ಇದೇ ಚಾನಲ್ನ ರೆಫರ್ ಮಾಡಿ ಈ ಸಾರಿ SSC-GD exams ಅನ್ನ ಪಾಸ್ ಮಾಡಿದವರು ಕೂಡ ಇದ್ದಾರೆ. ಓಕೆ, ಸೊ then ಅದಾದ ನಂತರ ಮತ್ತೊಂದು ಚಾನಲ್ ಏನಪ್ಪಾ ಅಂದ್ರೆ ಇದು ನಮ್ಮ ಒಂದು ಇನ್ಸ್ಟಿಟ್ಯೂಟ್ನ ಚಾನಲ್ ಇದೆ, Karnataka coaching centre. Okay, ಇದರಲ್ಲಿಯೂ ಕೂಡ ನಿಮಗೆ ಒಂದು ಸಾಕಷ್ಟು ವಿಜ್ಞಾನಕ್ಕೆ ಸಂಬಂಧಪಟ್ಟಿರ್ಬೋದಾಗ್ಬೋದು, ಕಾಮನ್ ಆಗಿ ಅಂದ್ರೆ ಎಲ್ಲಾ ವಿಷಯಗಳ ಮೇಲೆ ನಿಮಗೆ ಏನಪ್ಪಾ ಅಂದ್ರೆ ಒಂದು ವಿಡಿಯೋಗಳು ಅವೈಲೇಬಲ್ ಇದಾವೆ. ಸೊ ಇವುಗಳನ್ನ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ. ಸೊ then ಇವುಗಳನ್ನ ಫಾಲೋ ಮಾಡೋದ್ರಿಂದ ಸೊ ನಿಮ್ಮ ಎಕ್ಸಾಮ್ಗೆ ಏನಾದರೂ ಒಂದು ಹೆಲ್ಪ್ ಆಗ್ಬೋದು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಸೊ ಇವತ್ತು ನಾನು ನಿಮಗೆ ಇವನ್ನ ಸಜೆಸ್ಟ್ ಮಾಡ್ತಾ ಇದ್ದೀನಿ. ಓಕೆ, ಹಾಗಾದ್ರೆ ನಾವು ನಮ್ಮ ಮುಂದಿನ ಪ್ರಶ್ನೆಗಳನ್ನ ನೋಡೋಣ. ಸೊ then ಹಾಗಾದ್ರೆ ಓಕೆ, ಸೊ then ಇಲ್ಲಿ ಕ್ವಶನ್ ಕೊಟ್ಟಿದ್ದಾರೆ. ಸೊ ನೀಡಿರುವ ಎರಡು ಸಂಖ್ಯೆ 9 ಮತ್ತು 2ಗಳನ್ನ ಪರಸ್ಪರ ಬದಲಾಯಿಸುವ ಮೂಲಕ ಕೆಳಗಿನ ಯಾವ ಸಮೀಕರಣವು ಸರಿಯಾಗಿ ನೋಡ್ರಿ, ಇಲ್ಲಿ ಚೇಂಜ್ ನೋಡ್ರಿ, ಸರಿಯಾಗಿರುವುದಿಲ್ಲ ಅಂತ ಹೇಳ್ತಾರೆ. ಓಕೆ, ಈಗ ಸರಿಯಾಗಿರುವುದಿಲ್ಲ ಅಂತ ಹೇಳ್ತಾರೆ. ಓಕೆ, 9 ಇದ್ದಲ್ಲಿ ಏನ್ ಮಾಡ್ಬೇಕು, 2 ಹಾಕ್ಬೇಕು, 2 ಇದ್ದಲ್ಲಿ 9 ಹಾಕ್ಬೇಕಂತ ಹೇಳ್ತಾರೆ. ಓಕೆ, ಹಾಗಾದ್ರೆ ಇಲ್ಲಿ ನಾ ಏನ್ ಮಾಡ್ತೀನಿ, ಈಗ ಇಲ್ಲೇ ಡೈರೆಕ್ಟ್ಲಿ ಇದ್ರಾಗ ಚೇಂಜ್ ಮಾಡ್ತೀನಿ ನೋಡ್ರಿ. ಸೊ ಇಲ್ಲಿ 9 ಇದ್ದಲ್ಲಿ 2 ಹಾಕಿನಿ, then 2 ಇದ್ದಲ್ಲಿ ಏನ್ ಮಾಡ್ತೀನಿ, 9 ಹಾಕಿದೆ. ಓಕೆ, ಸೊ ಹಾಗಾದ್ರೆ 2/3. ಓಕೆ, ಸೊ 2/3 ಪ್ಲಸ್ 9 ಮೈನಸ್ 4 ಅಂತ ಇದೆ. ಓಕೆ, ಈಗ 2/3 ಅಂತ ನೋಡ್ರಿ, 2/3 ಅಂತ ಡೈರೆಕ್ಟ್ಲಿ ಕಟ್ತಾ ಹೋಗಂಗಿಲ್ಲ. Okay, then plus 2 plus 9 minus 4, ಯಾಕಂದ್ರೆ ಇಲ್ಲಿ 9 ಮೈನಸ್ 4 ಅಂತ ಮಾಡಿದ್ರೆ 5 ಬಂದ್ಬಿಡ್ತದೆ. ಓಕೆ, ಸೊ then ಇದ್ರ ಆನ್ಸರ್ ಅಂತೂ ನಿಮ್ಗೆ 6 ಬರೋಕ್ಕಾಗಲ್ಲ, ಯಾಕಂದ್ರೆ ಭಿನ್ನ ರಾಶಿ ರೂಪದೊಳಗನೆ ಬರ್ತದೆ. ಕಾಮನ್ ಸಂಖ್ಯೆ ಅಂತಂದ್ರು ಕನೆಕ್ಟ್ ಆಗಿ ಮೀನ್ಸ್ ಮೈನಸ್ ಆಗೋದೇ ಇಲ್ಲ. ಸೊ ಆನ್ಸರ್ ಬರ್ಬೇಕಾದ್ರೆ ಭಿನ್ನ ರಾಶಿದಾಗ ಬರ್ತದೆ. Then definitely ಏನಾಯ್ತು, ರಾಂಗ್ ಆಯ್ತು. ಹಾಗಾದ್ರೆ ನಮ್ಮ ಆನ್ಸರ್ ಇದೇ ಆಯ್ತು, ಹೌದಲ್ರಿ? ನಮ್ಮ ಆನ್ಸರ್ ಇದೇ ಆಯ್ತು, ಯಾಕಂದ್ರೆ ಸರಿಯಾಗಿರೋದಿಲ್ಲ ಅಂತ ಹೇಳ್ತಿದ್ರೆ. Then ಹಾಗಾದ್ರೆ ನಮ್ಮ ಆನ್ಸರ್ ಯಾವ್ದ್ರಿ, Option 1. Okay, but still ಈಗ ನೀವು ನೋಡ್ರಿ, ಸೊ ಇಲ್ಲಿ 2 ಇದ್ದಿದ್ದ 9 ಇದ್ದಿದ್ದ 2, 2 ಇದ್ದಿದ್ದ 9 ಆದ್ರೆ ಸೊ then 9 ಇದ್ದಿದ್ದ ನೋಡ್ರಿ ಮೈನಸ್ ಫಸ್ಟ್ ಏನ್ ಮಾಡ್ತಾರೆ, +2 -9. ಓಕೆ, +2 -9 ಮಾಡಿದ್ರೆ ನೋಡ್ರಿ -7 ಆಯ್ತು. Then next ಏನೈತಿ, +7. ಸೊ ನೋಡ್ರಿ +7 -7 ಏನಾಗ್ಬಿಡ್ತದ, 0. ಹಾಗಾದ್ರೆ ಇದು ಸರಿ ಐತಿ. ಓಕೆ, then ಇಲ್ಲಿ 9 ಇಲ್ಲಿ 2 ಹಾಕಿದಾಗ 2 3 6, ನೋಡ್ರಿ, ಇಲ್ಲಿ ಏನಾಗ್ತದೆ? ಎರಡು ಮೂರ್ಲೆ ಆರು, ಆರೊಳಗ ಮೈನಸ್ ನಾಲ್ಕು ಹೋದ್ರೆ ಎರಡು, ಎರಡಕ್ಕೆ ಒಂಬತ್ತನ್ನು ಕೂಡಿಸಿದ್ರೆ 11. ಸೊ ಇದು ಕೂಡ ಸರಿ ಇದೆ. ಹಾಗಾದ್ರೆ ಡೆಫಿನೆಟ್ಲಿ ಸೊ ಇದು ನಮ್ಮ ಆನ್ಸರ್ ಆಗ್ತಾ ಇದೆ, ಹೌದಿಲ್ರಿ? So then the option 1 is the right answer, ಯಾಕಂದ್ರೆ ಇದೇ ಸಮೀಕರಣ ತಪ್ಪಾಗಿದೆ. ಓಕೆ, ಸೊ then ಅರ್ಥ ಆಗಿದೆ ಅನ್ಕೋತೀನಿ. ಯಾಕಂದ್ರೆ ನಮ್ಗೆ ಕೇಳಿದ್ರಿ ಸರಿಯಾಗಿರೋದಿಲ್ಲ. ಯಾವತ್ತು ಕ್ವಶನ್ ಅನ್ನ ಚಂದಾಗೆ ಓದ್ರಿ. ಯಾಕಂದ್ರೆ ನಾವು ಏನ್ ಮಾಡ್ತೀವಿ, ಸಮೀಕರಣ ನೋಡಿದ ಕೂಡಲೇ ಅದ್ರಾಗ ಯಾವ್ದು ಸರಿ ಇರ್ತದಂತ ಹೇಳೋದು ನಮ್ದು ಬಹಳಷ್ಟು ಚಾಲಿ ಇರ್ತದೆ. ಬಟ್ ನೀವು ಕ್ವಶನ್ ಓದಿದಾಗ ನೋಡ್ರಿ, ಯಾಕಂದ್ರೆ ಇದು ತಪ್ಪಾಯ್ತು, ಎರಡನೇದು ಕರೆಕ್ಟ್ ಆಯ್ತು ಅಂದ್ರೆ ನಾವು ಆಪ್ಷನ್ ಸೆಕೆಂಡ್ ಅಂತ ಮಾಡ್ತಾ ಇರ್ತೀವಿ always. Okay, but option second wrong, first ಅನ್ನು ಸರಿಯಾಗಿರ್ತೀವಿ, ಕರೆಕ್ಟಾ? ಓಕೆ, ಸೊ then next ಬಂದ್ಬಿಟ್ಟು ನೋಡ್ರಿ, ಎಸ್, ದಾಳದ ಮೇಲೆ, ಡೈಸ್ ಮೇಲೆ ಇದೆ. ಓಕೆ, ಸೊ ಹಾಗಾದ್ರೆ ಕ್ವಶನ್ ನೋಡ್ರಿ ಏನಿದೆ, ಕೊಟ್ಟಿರುವ ಹಾಳೆಯನ್ನು ಮಡಿಸುವ ಮೇಲೆ ರಚಿಸಬಹುದು ದಾಳವನ್ನು ಆಯ್ಕೆ ಮಾಡ್ತಾರೆ. ನೋಡ್ರಿ, which of the ಯಾವ್ದು ಮಾಡಬಹುದು. ಈಗ ನಮಗೆ ಇಲ್ಲಿ ಫಸ್ಟ್ ಗೊತ್ತಿರಬೇಕು ಯಾವ್ಯಾವ ಅಪೋಸಿಟ್ ಬರ್ತಾವ ಅಂತ. ನೋಡ್ರಿ, ಜೆ ಅಪೋಸಿಟ್ ಏನಾಗ್ತಾ ಇದೆ? ಸೊ ನೋಡ್ರಿ, ಜೆ ಅಪೋಸಿಟ್ ಏನಾಗ್ತದೆ? ಜಿ ಆಗ್ತದೆ. Then F opposite ಏನಾಗ್ತದೆ? ಎಚ್ ಆಗ್ತದೆ. ಓಕೆ, then E opposite ಏನಾಗ್ತೈತಿ ಅಂದ್ರೆ ಐ ಆಗ್ತೈತಿ. ಇ ಅಪೋಸಿಟ್ ಏನಾಗ್ತೈತ್ರಿ? ಐ ಆಗ್ತೈತಿ. ಓಕೆ, ಈಗ ನೋಡ್ರಿ, ಈ ಎರಡು ಏನದಾವಲ್ಲ, ಜೆ ಆಗ್ಲಿ ಜಿ ಆಗ್ಲಿ, ಎಫ್ ಮತ್ತು ಎಚ್ ಆಗ್ಲಿ, ಇ ಮತ್ತು ಐ ಆಗ್ಲಿ, ಇವು ಒಂದೇ ಡೈಸಲ್ಲಿ ಕೂಡಿ ಬರಬಾರ್ದು. ಓಕೆ, ಹಾಗಾದ್ರೆ ಈಗ ನೆಕ್ಸ್ಟ್ ನೋಡ್ರಿ, E J F, E J F. Okay, so ಐತಿ, right. Then I G J, I G J. ನೋಡ್ರಿ, ಜಿ ಜೆ ಎರಡು ಒಂದ ಕಡೆ ಬಂದು, ಸೊ ರಾಂಗ್ ಆಯ್ತು. Then E F H. ನೋಡ್ರಿ, ಎಫ್ ಎಚ್, ಎಫ್ ಮತ್ತು ಎಚ್ ಎರಡು ಒಂದೇ ಕಂಡು ಬಂದು, ಇಲ್ಲಿ ಹೆಂಗೆ ಜಿ ಜೆ ಒಂದೇ ಒಂದೇ ಬಂದಿದ್ವಿ, ಸೊ ಹಂಗೆ ಬಂತ್ವಿ. Then ಇದ್ರಾಗ ನೋಡ್ರಿ ಏನಿದೆ, ಇ ಮತ್ತು ಐ ಎರಡು ನೋಡ್ರಿ ಅಪೋಸಿಟ್ ಇರಬೇಕಾಗಿದ್ದು ಬಾಜು ಬಾಜು ಬಂದ್ಬಿಟ್ಟ. ಓಕೆ, ಬಟ್ ಇಲ್ಲಿ ನೋಡ್ರಿ, ಇ ಅಪೋಸಿಟ್ I ಐತಿ, ಐ ಎಲ್ಲೂ ಇಲ್ಲ. ಸೊ then F opposite H ಐತಿ, ಎಚ್ ಎಲ್ಲೂ ಇಲ್ಲ. ಜೆ ಅಪೋಸಿಟ್ ಜೆ ಐತಿ, ಅದು ಎಲ್ಲೂ ಇಲ್ಲ. So then the option 1 is the right answer. Okay, so then ಮುಂದಿನ ಪ್ರಶ್ನೆಯನ್ನು ನೋಡೋಣ. ಸೊ ಮುಂದಿನ ಪ್ರಶ್ನೆ, ಎಸ್, ಇದು ಒಂದು ಸಿಲಾಜಿಸಮ್ಗೆ ಸಂಬಂಧಪಟ್ಟಂತ ಪ್ರಶ್ನೆ ಇದೆ ನೋಡಿ. ಓಕೆ, ನೋಡ್ರಿ, ಸಮ್ ಟಿ ಆರ್ ಎಸ್ ಅಂತಂದ್ರೆ ನೋಡ್ರಿ, ಕೆಲವೊಂದು ಟಿಗಳು ಏನಾಗ್ಯಾವ, ಎಸ್ ಗಳಾಗಿದ್ದಾವೆ. Okay, then no R is S. So ಯಾವುದೇ ಆರ್ಗಳು ಏನಲ್ಲ, ಎಸ್ ಗಳಲ್ಲ. ನೋಡ್ರಿ, ಯಾವುದೇ ಆರ್ಗಳು ಎಸ್ ಗಳಾಗ್ತಾ ಇಲ್ಲ. ಓಕೆ, then ಹಾಗಾದ್ರೆ ನಮಗಿಲ್ಲಿ ಕನ್ಕ್ಲೂಷನ್ ಕೊಟ್ಟಿದ್ದಾರೆ ನೋಡ್ರಿ, ನೋ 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 ಐತಿ, ಹೌದಿಲ್ಲ? ಹಾಗಾದ್ರೆ ನೋ ಎಸ್ is R ಅಂತ ಹೇಳ್ತಾರೆ. ಸೊ ನೋಡ್ರಿ, ನೋ ಎಸ್ is R. ನೋಡ್ರಿ, ನೋ ಆರ್ is S ಅಂದ್ರೆ no S is R definitely correct, ಯಾಕಂದ್ರೆ ಈ ಸ್ಟೇಟ್ಮೆಂಟ್ ಅದು ರಿವರ್ಸ್ ಆಗ್ತೈತಿ. ಓಕೆ, ಸೊ then definitely ಇದು correct. Okay, then no R is T ಅಂತ ಹೇಳ್ತಾರೆ. ಸೊ ನೋಡ್ರಿ, ಆರ್ ಇಲ್ಲಿದೆ, ಟಿ ಇಲ್ಲಿದೆ, ಯಾವುದೇ ಆರ್ ಟಿ ಇಲ್ಲ. ಬಟ್ ನೋಡ್ರಿ, ಒಂದು ಏನಪ್ಪಾ ಅಂದ್ರ ನಾವು ಪಾಸಿಬಿಲಿಟಿ ಅಂತ ಹೇಳ್ತೀವಿ. ಈ ಪಾಸಿಬಿಲಿಟಿಯಲ್ಲಿ ಏನಾಗ್ಬೋದು ಅಂದ್ರೆ ಈ ಎಲ್ಲಾ ಟಿಗಳು ನೋಡ್ರಿ, ಅಥವಾ ಸಾರಿ ಎಲ್ಲ ಆರ್ಗಳು ಏನಾಗಿರ್ಬೋದು ಆಗ್ಬೋದು ಅಂದ್ರೆ ಟಿಗಳಾಗ್ಬೋದು ಅಂತ ಹೇಳ್ತೀವಿ. ಓಕೆ, ಬಟ್ ಇಲ್ಲಿ ಏನ್ ಹೇಳ್ತಾರೆ, ಯಾವುದೇ ಆರ್ ಟಿ ಆಗಂಗಿಲ್ಲ ಅಂತ ಹೇಳ್ತಾರೆ. ಸೊ ಅದಕ್ಕಾಗಿ ತಪ್ಪಾಯ್ತು. Okay, then no S is T ಅಂತ ಹೇಳ್ತಾರೆ. ಬಟ್ ನೋಡ್ರಿ ಎಸ್ಗಳು ಟಿ ಆಗಿಬಿಟ್ಟವ, ಹೌದಲ್ಲ? ಸೊ then ಇದು ಕೂಡ ಏನಾಯ್ತು, ರಾಂಗ್ ಆಯ್ತು. Then the option ಏನಪ್ಪಾ ಅಂದ್ರೆ ಓನ್ಲಿ ಒನ್ ಫಾಲೋ ಆಗ್ತದ. ಸೊ then ಅದ ಇದ್ರಾಗ ನೋಡ್ರಿ ಎಲ್ಲೈತಿ, option is 4, only conclusion 1 follows ಅಂತ ಆನ್ಸರ್ ಆಗ್ತದೆ. Okay, so then next question embedded figure ಇದೆ ನೋಡ್ರಿ. ಓಕೆ, ಈ ಎಂಬೆಡೆಡ್ ಫಿಗರ್ ಅಂದ್ರೆ ಈ ಒಂದು ಚಿತ್ರ ಯಾವ ಒಂದು ಚಿತ್ರದಲ್ಲಿ ಕಾಣಬಹುದು ಅಂತ ಒಂದು ಕ್ವಶನ್ ಇದೆ. ಸೊ ಹಾಗಾದ್ರೆ ಫಸ್ಟಿಗೆ ಈ ರೀತಿ ಮೇಲಿಂದ ಒಂದು ಲೈನ್ ಬೇಕು, ಇಲ್ಲಿ ಮೇಲಿಂದ ಲೈನ್ ಇದೆ. Then ಅದಾದ ಮೇಲೆ ಈ ಕಡೆ ಇಲ್ಲ, ಹೌದಿಲ್ರಿ? ಇಲ್ಲಿ ಈ ಕಡೆ ಇದ್ರು ಕೂಡ ಮತ್ತೆ ಮೇಲ್ ಲೈನ್ ಬರ್ತಾ ಇಲ್ಲ, ರೈಟ್? ಸೊ ಇಲ್ಲಿ ಇಲ್ಲಿ ಬಂತು, ಇಲ್ಲಿ ಬಂತು, ಇಲ್ಲಿ ಬಂತ, ಹೌದಾ? ನೋಡ್ರಿ ಇಲ್ಲಿದೆ ನೋಡ್ರಿ, ಕರೆಕ್ಟಾ? ರೈಟ್. ಸೊ ಇಲ್ಲಿ ಅಂದ್ರೆ ಯಾಕಂದ್ರೆ ಮೇಲಿಂದ ಲೈನ್ ಇಲ್ಲೇ ಇಲ್ಲ. ಸೊ then ಇಲ್ಲಿದೆ, ಬಟ್ ಇಲ್ಲಿ ಬಂದ್ರೆ ಮತ್ತೆ ಈ ಕಡೆ ಲೈನ್ ಇಲ್ಲ ಇಲ್ಲ, ಹೌದಿಲ್ಲ? ಸೊ then ಇದು ರಾಂಗ್, ಇದು ರಾಂಗ್, ಇದು ಕೂಡ ರಾಂಗ್ ಇತ್ತು. Then the option 2 is the right answer ಆಗ್ತದೆ. Okay, then the next one. Okay, so ನೋಡ್ರಿ ಅಗೇನ್ ಸರಣಿಗೆ ಸಂಬಂಧಪಟ್ಟಂತ ಪ್ರಶ್ನೆ. ಇಲ್ಲಿ 860ರಿಂದ 63ರಿಂದ 60 ಅಂದ್ರೆ -3 ಇದೆ, 60ರಿಂದ 69 ಅಂದ್ರೆ +9 ಇದೆ, ಕರೆಕ್ಟಾ? Then 69ರಿಂದ 842 ಅಂತಂದ್ರೆ ಎಷ್ಟು? 27, ರೈಟ್? 27 ಮೈನಸ್ ಆಗ್ತಾ ಇದೆ. ಸೊ then next ನೋಡ್ರಿ, 23, 923 ಮೈನಸ್ 81, ಅದಲ್ಲ, 923 minus 842. So then 1 N, okay correct ಇದೆ. ಓಕೆ, 81 ಮೈನಸ್ ಇದೆ, ಫೈನ್. ಸೊ ಹಾಗಾದ್ರೆ ಮುಂದೆ ಏನಾಗಬೇಕು ಅಂತ ಪ್ರಶ್ನೆ. ಈಗ ಜಸ್ಟ್ ಅಬ್ಸರ್ವ್ ಮಾಡ್ರಿ. ಓಕೆ, 3 ಮೂರ್ಲೆ 9, ಹೌದಾ? ನೋಡ್ರಿ 3 ಮೂರ್ಲೆ 9, 9 ಮೂರ್ಲೆ 27. ಓಕೆ, 27 ಮೂರ್ಲೆ 81, ಹೌದಿಲ್ರಿ? ಹಾಗಾದ್ರೆ ಈಗ ನೆಕ್ಸ್ಟ್ ಏನ್ ಮಾಡ್ಬೇಕು? ಮತ್ತೆ ಮೂರಲ್ಲೇ ಗುಣಾಕಾರ ಮಾಡ್ಲೇಬೇಕು. Then ಹಾಗಾದ್ರೆ 81ನ್ನ ಮೂರಲ್ಲೇ ಗುಣಾಕಾರ ಮಾಡ್ರಿ. 3 ಒಂದಲೇ 3, 3 ಎಂಟಲೆ 8 ಮೂರಲೆ 24. ಓಕೆ, then 243. Okay, ಈ 243ನ ಏನ್ ಮಾಡ್ಬೇಕು? ಸೊ ನೋಡ್ರಿ, ಹಾಗಾದ್ರೆ 243 ಬಂತು. Then ನೋಡ್ರಿ, once minus plus minus. Okay, ಇಲ್ಲಿ 242 ಪ್ಲಸ್ ಆಗಿತ್ತು ನೋಡ್ರಿ. Okay, minus plus minus plus. Then ಇಲ್ಲಿ ಏನಾಗ್ಬೇಕಂದ್ರೆ ಈಗ ಮೈನಸ್ ಆಗ್ಬೇಕು. ಓಕೆ, ಹಾಗಾದ್ರೆ 923 ಒಳಗ ಸೊ ಎಷ್ಟು?
243ನ್ನ ಮೈನಸ್ ಮಾಡಿದ್ರೆ 0. ಓಕೆ, then 12ರಲ್ಲಿ 4 ಹೋದ್ರೆ 8, then 9ರಲ್ಲಿ 3 ಹೋದ್ರೆ 6, 680, 680 ನೋಡ್ರಿ. Yes, so the option is 1. The first option ಏನಪ್ಪ ಅಂದ್ರೆ ಒಂದು ಸರಿಯಾದಂಥ ಉತ್ತರ ಆಗ್ತಾ ಇದೆ. ಓಕೆ, ಹಾಗಾದ್ರೆ ಎಸ್, ಅರ್ಥ ಆಗಿದೆ ಅನ್ಕೊಳ್ಳೋಣ. ಮುಂದಿನ ಪ್ರಶ್ನೆ ನೋಡೋಣ. ಸೊ ಮುಂದಿನ ಪ್ರಶ್ನೆ ಬಂದ್ಬಿಟ್ಟು ಎಸ್, ಇದು ಒಂದು ಅಗೇನ್ ಬಾಡ್ಮಸ್ಗೆ ಸಂಬಂಧಪಟ್ಟಂತ ಒಂದು ಪ್ರಶ್ನೆ ಇದೆ ನೋಡಿ. ಓಕೆ, ಇಲ್ಲೇನಿದೆ? 30 A 10 B 30 C 10 is equal to 37. Okay, ಹಾಗಾದ್ರೆ ನಮಗೀಗ ಎ ಅಂದ್ರೆ ಏನ್ ಬರ್ತದ, ಬಿ ಅಂದ್ರೆ ಏನ್ ಬರ್ತದ, ಸಿ ಅಂದ್ರೆ ಯಾವ ಸಿಂಬಲ್ ಬರ್ತದ ಅಂದ್ರೆ ನೋಡಿ, 37 ಆಗ್ಬೇಕಾದ್ರೆ, ಓಕೆ, 37 ಆಗ್ಬೇಕಾದ್ರೆ 30, ಇಲ್ಲಿ ಇದು 30 ಪ್ಲಸ್ 10 40 ಮೈನಸ್ 3 ಅಂದ್ರೆ ಡಿವೈಡೆಡ್. ಓಕೆ, ಸೊ ಜಸ್ಟ್ ನೋಡ್ರಿ ಸಿಕ್ತು ನೋಡ್ರಿ. 30 ಎ ಅಂತಂದ್ರೆ ಪ್ಲಸ್ 10, ಬಿ ಅಂತಂದ್ರೆ ಮೈನಸ್ 30, ಸಿ ಅಂದ್ರೆ ಡಿವಿಷನ್ 10 ಮಾಡಿದಾಗ. ಓಕೆ, ಸೊ ಬಾಡ್ಮಸ್ ರೂಲ್ ಪ್ರಕಾರ ನೋಡಿ, 30 ಪ್ಲಸ್ 10 ಏನಾಕೈತಿ? 40 ಮೈನಸ್ 30 ಡಿವೈಡೆಡ್ ಬೈ 10 ಏನಾಕೈತಿ? 3. ಹೌದಾ? ಸೊ ಹಾಗಾದ್ರೆ ಏನು ಬಂತು? 37 ಬಂತು ನೋಡ್ರಿ. ಓಕೆ, ಸೊ ನಮ್ಗೆ ಬೇಕಾಗಿರೋಂಥ 37 ಸಿಕ್ತು. ಓಕೆ, ಅಂದ್ರೆ ಈಗ ಇದ್ರ ಅರ್ಥ ಏನ್ರಿ? ಎ ಅಂತಂದ್ರೆ ಏನ? ಪ್ಲಸ್, ಬಿ ಅಂತಂದ್ರೆ ಏನ? ಮೈನಸ್, ಸಿ ಅಂತಂದ್ರೆ ಏನ? ಡಿವಿಷನ್. ಓಕೆ, ಈಗ ಕೊಟ್ಟಿರುವಂತ ಪ್ರಶ್ನೆ ನೋಡ್ರಿ ಇದೇ ಇದೆ. ಸೊ 50 ಡಿವೈಡೆಡ್ ಬೈ 5 ಏನಾಯ್ತು? 5 ಬಂತು, ಹೌದಲ್ರಿ? 50 ಡಿವೈಡೆಡ್ ಬೈ 5 5. ಓಕೆ, ನೋಡ್ರಿ ಈಸಿನ್ ಮಾಡ್ತಾ ಇದ್ದೀನಿ. 50 ಡಿವೈಡೆಡ್ ಬೈ 5 5 ಬಂದ್ರೆ then ಹಿಂದೆ ನೋಡ್ರಿ ಸಿಂಬಲ್ ಏನೈತಿ? ಮೈನಸ್. Then ಇಲ್ಲಿ 64 ಪ್ಲಸ್ 34 ಏನಾಗ್ತದೆ? 68, 98 ಆಗ್ತದೆ, ಹೌದಿಲ್ಲ? ಸೊ then 98 minus 5 ಏನಾಕೈತಿ ಅಂತಾರೆ? 93 ಆಕೈತಿ. ಸೊ 93 ಇಲ್ಲ but okay, so just a minute, ಇನ್ನು ಬರ್ಕೊಂಡು ಮಾಡೋಣ. Okay, 64 plus 34 minus 50 divided by 5. Okay, 50 by 5 5 ಅಲ್ಲ, 10 ಆಕೈತಲ್ಲ. ಓಕೆ, ಸೊ then ನೋಡ್ರಿ, ಸೊ 50 ಬೈ ನೋಡ್ರಿ 64, ಓಕೆ, 98 ಆಗಿತ್ತು. ಮೈನಸ್ ಏನಾಗ್ತದ? 50 ಬೈ 5 ಏನಾಕೈತಿ? 10 ಆಕೈತಿ. ಸೊ ಹಾಗಾದ್ರೆ ಎಷ್ಟು ಬರ್ತೈತ್ರಿ? 88 ಬರ್ತೈತಿ. So the option is yes, 88. Understood? So ಸ್ವಲ್ಪ ಕನ್ಫ್ಯೂಸ್ ಆಗಿ ಏನು ಮಾಡಿದ್ವಿ, 50 ಬೈ 5 5 ಅಂತ ತೊಗೊಂಡಿದ್ದಕ್ಕೂ ಆನ್ಸರ್ ಬಂದಿರಲಿಲ್ಲ. Okay, but finally the answer is 88 ಅನ್ನುವಂಥ ಒಂದು ಆನ್ಸರ್ ಸಿಗ್ತಾ ಇದೆ. ಓಕೆ, ಸೊ then next ನೋಡ್ರಿ ಮುಂದಿನ ಪ್ರಶ್ನೆ. ಸೊ ಇಲ್ಲಿ ಜಿ ಇ ಇರೋದು ಎಚ್ ಎಚ್ ಆದ್ರೆ ಬಿ ಎ ಇರೋದು ಏನಾಗ್ತದೆ ನೋಡ್ರಿ. ನೋಡ್ರಿ ಇಲ್ಲಿ ಜಿ ಇಂದ ಎಚ್, ಓಕೆ, ಜಿ ಇಂದ ಎಚ್ ಅಂದ್ರೆ +1 ಆಗಿದೆ, ಹೌದಾ? Then E ಇಂದ ಎಚ್ ಅಂತ ನೋಡ್ರಿ, ಸೊ ಇ ಫಿಫ್ತ್ ಎಚ್ 8 ಅಂದ್ರೆ +3 ಆಗಿದೆ. ಓಕೆ, then B +1 ಅಂತಂದ್ರೆ ನೋಡ್ರಿ ಸಿ ಬರ್ತದೆ, ಎ +3 ಅಂದ್ರೆ ಡಿ ಬರ್ತದೆ, ಸಿ ಡಿ. ಓಕೆ, ಅಲ್ಲೇ ನೋಡ್ರಿ, so the option is 4, C D is the right answer. Okay, next Okay, Q R N ಅನ್ನ UVR ಅಂತ ಬರ್ದಾರೆ. ಸೊ then ಹಾಗಾದ್ರೆ ನೋಡ್ರಿ, ಇದು ಎನಾಲಜಿ ಅಗೇನ್ ಎರಡು ಕ್ವಶನ್ ಬಂದವ. ಸೊ ನೋಡ್ರಿ, Q, okay, Q U, okay. So then ಹಾಗಾದ್ರೆ ಕ್ಯೂ ಅಂತಂದ್ರೆ ಆಕ್ಚುಲಿ ಏನಿದೆ? 17th. Okay, then you ಅಂತಂದ್ರೆ ಎಷ್ಟಿದೆ? 22. 17 to 22 ಅಂದ್ರೆ 5 letters. Okay, R 19, R is, sorry, 18. So V is, sorry, change ಇದೆ, sorry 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 sorry. Okay, Q is 17 but U 23 ಆಗುತ್ತೆ. ಸಾರಿ, 23 ಅಂತಾರೆ, ಡಿಫ್ರೆನ್ಸ್ ಇರೋದು R. Then R is 18. Okay, so then V ಅಂತಂದ್ರೆ 22 ಅಂದರೆ 4. Then N is 14, R is 18, 4 ಅಂದರೆ 6 4 4 ಗ್ಯಾಪ್ ಆಗ್ತಾ ಇದೆ. ಓಕೆ, 6 4 4 ಗ್ಯಾಪ್ ಅಂದರೆ ಇಲ್ಲೂ ಕೂಡ 6 4 4 ಅಲ್ಲಿ. ಓಕೆ, ಫಸ್ಟ್ ಲೆಟರ್ ಇಂದ Q to U. Okay, 6 letters ಅಂದ್ರೆ ನೋಡ್ರಿ, X is 24 but L reverse ಬರ್ತಾ ಇದೆ, ಎನ್ ರಿವರ್ಸ್ ಆಗ್ತದೆ. ಎಸ್ ನೋಡ್ರಿ, ಎಸ್ ಅಂದ್ರೆ 19. ಓಕೆ, ಡಬ್ಲ್ಯೂ ಅಂತಂದ್ರೆ okay 23, 19 to 23, 4 letters. ಇಲ್ಲಿ ನೋಡ್ರಿ ತಡ್ರಿ, P Q R S T U. Okay, sorry, Q U P Q R S T U S. ಇಲ್ಲೂ ಕೂಡ ನಾಲ್ಕೇ ಲೆಟರ್ಸ್ ಗ್ಯಾಪ್ ಇದೆ. ಓಕೆ, ನಾಲ್ಕೇ ಲೆಟರ್ಸ್ ಗ್ಯಾಪ್ ಅಲ್ಲಿ ಅಂತಂದ್ರೆ ಇದೇ ಬರ್ತಾ ಇದೆ. ಓಕೆ, ಎಸ್ ಇಂದ ಡಬ್ಲ್ಯೂ, ಡಬ್ಲ್ಯೂ ಆದ್ಮೇಲೆ X Y Z A S, ಹಾಗಾದ್ರೆ L M N O P, right. So ನೋಡ್ರಿ, 4 4 ಲೆಟರ್ಸ್ ಗ್ಯಾಪ್ ಬರ್ತದೆ. ಓಕೆ, ಪ್ರತಿಯೊಂದು ಲೆಟರ್ಸ್ ಇಂದ 4 4 ಲೆಟರ್ಸ್ ನೋಡ್ರಿ, ಇಲ್ಲಿಂದ ಯುಗೆ 4 ಲೆಟರ್ಸ್ ಗ್ಯಾಪ್, ಆರ್ ಇಂದ ವಿ 4 ಲೆಟರ್ಸ್ ಗ್ಯಾಪ್, ಎನ್ ಇಂದ ಆರ್ 4 ಲೆಟರ್ಸ್ ಗ್ಯಾಪ್. ಆದ್ರೆ ಸೊ then similarly ನೋಡ್ರಿ, ಎಸ್ ಇಂದ ಡಬ್ಲ್ಯೂ 4 ಲೆಟರ್ಸ್, ಡಬ್ಲ್ಯೂ ದಿಂದ ಎ 4 ಲೆಟರ್ಸ್, ಎಲ್ ಇಂದ P 4 letters. So the option 3 is the right answer. Okay, so ಹಾಗಾದ್ರೆ ನೆಕ್ಸ್ಟ್ ಕ್ವಶನ್, ಸೊ ಮುಂದಿನ ಪ್ರಶ್ನೆಯನ್ನ ನೋಡೋಣ. ಎಸ್, ಸೊ ಇಲ್ಲಿಗೆ ಈ ಒಂದು 10 ಪ್ರಶ್ನೆಗಳ ವಿಡಿಯೋ ಸಮಾಪ್ತಿ ಆಗ್ತದೆ. ಸೊ ನಾನು ಸಜೆಸ್ಟ್ ಮಾಡಿರುವಂಥ ನಿಮಗೆ ಆ ಯೂಟ್ಯೂಬ್ ಚಾನಲ್ಗಳನ್ನು ಸಬ್ಸ್ಕ್ರೈಬ್ ಮಾಡಿ ಅವುಗಳನ್ನು ಕೂಡ ನೀವು ರೆಫರ್ ಮಾಡೋದ್ರ ಮುಖಾಂತರ ಸೊ ನೀವು ಏನು ಮಾಡ್ಬೋದು ಅಂತಾರೆ, ಮುಂದಿನ ಅಂದರೆ ನಿಮ್ಮ ಬರುವಂಥ ಪರೀಕ್ಷೆಗೆ ನೀವು ತಯಾರಿಗಳನ್ನ ಮಾಡ್ಬೋದು. ನಿಮ್ಮ ತಯಾರಿಗೆ ಸೊ ನಮ್ಮ ಕಡೆಯಿಂದ ಒಂದು ಸಾಕಷ್ಟು ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಇನ್ ಕೇಸ್ ನಿಮಗೇನಾದರೂ ಸೊ ಆಫ್ಲೈನ್ ಕ್ಲಾಸಸ್ ಬೇಕಾಗಿತ್ತಂತಾರೆ, ಸೊ ಡೆಫಿನೆಟ್ಲಿ ನೀವು Karnataka Coaching Centre Belagavi ಇಲ್ಲಿ ಬಂದು ನೀವು ನಿಮ್ಮ ಏನು ಒಂದು ಫಿಸಿಕಲ್ ಕ್ಲಾಸ್ ಅಥವಾ ಆಫ್ಲೈನ್ ಕ್ಲಾಸಸ್ಸನ್ನು ಪಡೆಯಬಹುದು ಅಂತ ಹೇಳ್ತಾ, ಸೊ then ಎಲ್ಲರಿಗೂ ಒಂದು ಶುಭವಾಗಲಿ. ಎಲ್ಲರೂ ಈ ಮುಂದಿನ ಎಕ್ಸಾಮ್ಗಳಲ್ಲಿ ಯಶಸ್ಸನ್ನು ಗಳಿಸಲಿ ಅಂತ ಹಾರೈಸ್ತಾ ಈ ಒಂದು ವಿಡಿಯೋನ ಸಮಾಪ್ತಿ ಮಾಡ್ತಿದ್ದೀನಿ. ಸೊ ಜೈ ಹಿಂದ್, ಜೈ ಕರ್ನಾಟಕ, ಬಾಯ್.